कल अगर हमारे साथ कुछ होने वाला है, हमको अभी तक कुछ मालूम नहीं पड़ेगा।
ಹಾಂ ಗುರುಜಿ.
इन this meditation में हमको ये हफ्ते पहले क्या होने वाला अभी दिखाएगा।
ಅಂದರೆ ನಾಳೆ ನಮ್ಗೆ ಏನಾಗುತ್ತೆ ಗೊತ್ತಾಗಲ್ಲ ನಾರ್ಮಲ್ ವ್ಯಕ್ತಿಗೆ. ಬಟ್ ಈ ಒಂದು ಮೆಡಿಟೇಷನಲ್ಲಿ ಯಾರು ಇರ್ತಾರೆ ಅವ್ರಿಗೆ ಒಂದು ವಾರದಿಂದ, ಒಂದು ವಾರಕ್ಕೆ ಮುಂದೆ, ಸಾರಿ, ಒಂದು ವಾರದ ಮುಂದೆ ಏನು ನಡೀತದೆ ಅದು ಇವತ್ತು ಅವ್ರಿಗೆ ಗೋಚರ ಆಗಿಬಿಡುತ್ತೆ.
गुरु का आंख दिखाई देगा,
ಈ ನಿಮಗೆ ಕಾಣುವ ಬಣ್ಣಗಳ ಮಧ್ಯೆ ಗುರುವಿನ ಕಣ್ಣು ನಿಮಗೆ ಕಾಣಿಸಿಕೊಳ್ಳುತ್ತದೆ.
उसी का अंदर से ब्रह्मांड में जाने का
ಆ ಕಣ್ಣಿನ ಮೂಲಕ ನೀವು ಬ್ರಹ್ಮಾಂಡದ ಪಯಣವನ್ನು ಮಾಡಬೇಕು.
आपको क्या क्या दिखेगा, क्या क्या आपको अनुभव हो, सब आपके लिए बेनिफिट है।
ನಿಮಗೆ ಏನೇನು ಆ ಪಯಣ ಮಾಡುವಾಗ ಸಿಗ್ತದ, ಅನುಭವ ಆಗ್ತದ, ಅದೆಲ್ಲ ನಿಮಗೆ ಪ್ರಯೋಜನವಾಗಿ ಬರ್ತದೆ ಅಂತ ಗುರುಜಿ ಹೇಳ್ತಾರೆ.
अब अभी जब तक मैं नहीं बुलाऊंगा तो उतना टाइम आप ऐसा बॉडी हिलाना नहीं, उधर से मूव नहीं करना, चुपचाप बैठ जाओ।
ಎಲ್ಲಿಯ ತನಕ ಗುರುಜಿ ನಿಮಗೆ ಏಳಿ ಅಂತ ಹೇಳುವುದಿಲ್ವ ಅಲ್ಲಿಯ ತನಕ ಕಣ್ಣು ತೆರಿಬಾರದು, ಶರೀರವನ್ನು ಅಲುಗಾಡಿಸಬಾರದು.
ये एरिया पे थोड़ा कॉन्सेंट्रेट करना है, इधर ही कॉन्सेंट्रेट करना है,
ಯಾವ ನಿಮ್ಮ ಹಣೆಯ ಭಾಗದಲ್ಲಿ ಗುರೂಜಿಯವರು ಬೆರಳಿಡ್ತಾರ ಅಲ್ಲಿ ನಿಮ್ಮ ಗಮನ ಹೋಗಲಿ.
इधर कॉन्सेंट्रेट करना है, यही एरिया पे कॉन्सेंट्रेट करना है।
ನಮಸ್ಕಾರ ವೀಕ್ಷಕರೇ.
नमस्कार।
ಸೊ ತಸ್ಮೈ ಗುರುಗಳು ಒಂದು ಅವರನ್ನು ಮಾತಾಡ್ಸೋಕ್ಕೂ ಮೊದಲು ಒಂದಷ್ಟು ಜನಗಳದ್ದು ಲೀಸ್ಟ್ ನಾನು ತೊಗೊಂಡಿದ್ದೀನಿ. ಸೊ ಗುರುಗಳ ಹತ್ರ ಯಾರೆಲ್ಲ ಹೋಗಿ SMS ಮೆಡಿಟೇಷನ್ನ ಅವರು ಅಭ್ಯಾಸ ಮಾಡಿದ್ದಾರೆ, ಪ್ರಾಕ್ಟೀಸ್ ಮಾಡಿದ್ದಾರೆ, ಅವ್ರಿಗೆ ಸ್ವಂತ ಅವರಲ್ಲಿ ಸಾಕಷ್ಟು ಅನುಭವಗಳಾಗಿದ್ದಾವೆ. ನಮ್ಮ ಜೊತೆ ತುಂಬ ಮಾತಾಡಿದ್ರು. ಸೊ ಅದರಲ್ಲಿ ಕೆಲವರನ್ನು ನಾನು ಒಂದು 10 ಜನನ ತೊಗೊಂಡಿದ್ದೀನಿ. ಬಟ್ 10 ಜನಕ್ಕೆ ನಾನು ಮಾತಾಡ್ಸೋಕ್ಕಾಗಲ್ಲ. ಅದರಲ್ಲಿ ಯಾರಿಗಾದರೂ ಒಂದು ಸ್ವಲ್ಪ ಜನಕ್ಕೆ ಮಾತಾಡಿಸಿ ಅವರ ಅನುಭವಗಳನ್ನ ನಾನು ನಿಮ್ಮ ಮುಂದೆ ಶೇರ್ ಮಾಡಿಸಿ ಅದಾದಮೇಲೆ ಗುರುಗಳನ್ನ ಮಾತಾಡಿಸ್ಬೇಕು ಅಂತ ಫಸ್ಟು ಒಬ್ಬರಿಗೆ ಫೋನ್ ಹಚ್ಚಿ ಮಾತಾಡ್ತೀನಿ ನಾನು. ಅವರ ಅನುಭವಗಳನ್ನ ಶೇರ್ ಮಾಡಿಕೊಂಡು ಆಮೇಲೆ ನಾವು ಮುಂದುವರ್ಸೋಣ.
आपका बहुत बहुत नंबर है।
ಹಾಂ, ಅಭಿ ಏಕಾದ್ಮಿ ಕೋ ಫೋನ್ ಕರ್ಕೆ ಬಾತ್ ಕರ್ತೆ. ಹಲೋ
ಹಲೋ, ನಮಸ್ಕಾರ ರೀ.
ಮೇಡಮ್, ನಮಸ್ಕಾರ.
ನಮಸ್ಕಾರ.
ಇದು ತಸ್ಮೈ ಗುರುಗಳು ಶೂಟಿಂಗಲ್ಲಿ ಬಂದು ಇದ್ದರು. ಹಾಗಾಗಿ ಅವ್ರ ಬಗ್ಗೆ ಮಾತಾಡ್ಸೋಕೆ ಮೊದಲು ನಿಮ್ಮ ಒಂದು ಅನುಭವಗಳನ್ನ ನೀವು, ಯಾಕಂದರೆ SMS meditation ಮಾಡ್ತಾಯಿದ್ದೀರಾ,
ಹೌದು ಹೌದು ಸರ್.
ಅನುಭವ ಏನೆಲ್ಲ ಆಯಿತು, ಒಂದು ನಿಮ್ಗಾಗಿರೋ ಒಂದು ಅನುಭವಗಳು ನಮ್ಮ ವೀಕ್ಷಕರ ಮುಂದೆ ತಿಳಿಸಿ, ಅದಾದಮೇಲೆ ನಾನು ಒಂದಷ್ಟು ಬೇರೆ ಮಾತುಗಳೈತೆ. ನೀವು ತುಮಕೂರು ರಾಜಮ್ಮ ಅಂತಲ್ವಾ?
ಓಕೆ. ಹೌದು ಹೌದು ಸರ್.
ಹಾಂ, ಓಕೆ. ಹೇಳಿ ಮೇಡಮ್, ಯಾವ ಥರ ಅನುಭವಗಳಾಗಿದೆ ಒಂದು ಚಿಕ್ಕದಾಗಿ ಮಾತಾಡಿ.
ಸರ್, ನಾನು ಚಂದ್ರ ಧ್ಯಾನಕ್ಕೆ ಕೂತ್ಕೊಂಡಾಗ ಸ್ವಲ್ಪ ತಂಪಾಗಿತ್ತು ವೆದರ್.
ಹ್ಞೂ, ಹಾಂ, ಓಕೆ
ಆಗ ಎಲ್ಲೋ ಕಣ್ಣು ಬಂತು. ಕಣ್ಣಿನ ಹಿಂದೆ ಹೋಗ್ತಾ ಇರುವಾಗ ದ್ರಾಕ್ಷಿ ತೋಟ ಸಿಕ್ತು ಸರ್. ಅಯ್ಯೋ, ಎಷ್ಟು ಚೆನ್ನಾಗಿದೆ ದ್ರಾಕ್ಷಿ.
ಓಕೆ
ಕೆನ್ನೆ ಬಂದು ಹೊಡಿತು ಆ ದ್ರಾಕ್ಷಿ ಗೊಂಚಲು.
ಆಗ ಎಲ್ಲಿ ಯಾರು ನೋಡಿದ್ರು ಇಲ್ಲಿ ಎಷ್ಟ್ ಚೆನ್ನಾಗಿದೆ ಕಿತ್ಕೊಂಡ್ ತಿನ್ನೋಣ ಅನ್ಸದ. ಸಡನ್ ಆಗಿ ಏನಕ್ಕೋ ಮೇಲಕ್ ನೋಡಿದ್ರೆ ಫುಲ್ ಆಕಾಶ ದ್ರಾಕ್ಷಿ ದ್ರಾಕ್ಷಿ ದ್ರಾಕ್ಷಿ. ಸರಿ ಅಂತ ಅನ್ಬಿಟ್ಟು ನನ್ಗೆ ಆಟೋಮೆಟಿಕ್ ಆಗಿ ಬಾಯಿ ಓಪನ್ ಆಯ್ತು. ಅರೆ ಯಾರನ್ನ ನೋಡಿದ್ರೆ ಏನ್ ಅನ್ಕಂತಾರೆ ಅಂತ ಬಾಯಿ ಮುಚ್ಚುತ್ತಾ ಇದ್ದೀನಿ. 8 ಸಾರಿ ಆ ತರ ಆಗಿದೆ. 9ನೇ ಸಾರಿಗೆ ನಿಜವಾದ ದ್ರಾಕ್ಷಿ ಬಂದ್ ಬಾಯಿ ಬಿತ್ತು ಸರ್.
ಧ್ಯಾನದಲ್ಲಿ?
ಏನು ನೀನು ಹೌದೌದು, ಧ್ಯಾನ ಮಾಡ್ತಾ ಇರುವಾಗ ಬಿತ್ತು. ಹೇಗಿತ್ತು ಅಂತಂದ್ರೆ ಈ ಅದನ್ನ ದೊಡ್ಡ ದ್ರಾಕ್ಷಿ ಅಗಿಯಕ್ಕೂ ಆಗಲ್ಲ, ಸುಮ್ನಿರಕ್ಕೂ ಆಗಲ್ಲ, ಆ ತರ ಪರಿಸ್ಥಿತಿಯಾಗಿ ಅಯ್ಯೋ ಟೇಸ್ಟ್ ನೋಡ್ಲೇಬೇಕು ಅಂತ ಸ್ವಲ್ಪ ಪ್ರೆಸ್ ಮಾಡಿದೆ, ಗಂಟ್ಲಿಗೆ ಸಿಕ್ಕಾಕೊಂಡ್ಬಿಡ್ತು. ಕೆಮ್ಮು ಬರಕ್ ಶುರು ಆಯ್ತು. ತುಂಬಾನೇ ಕೆಮ್ಮಿದೀನ್ರಿ, ಎಷ್ಟು ಅವಾಯ್ಡ್ ಮಾಡಿದ್ರು ಕೆಮ್ಮು ನಿಲ್ಸಕ್ ಆಗ್ಲಿಲ್ಲ. ಲಾಸ್ಟ್ಗೆ ತಿಂದೆ ಸರ್, ಜನ್ಮದಲ್ಲೂ ನಾನು ಆ ಟೇಸ್ಟ್ ನೋಡಿರ್ಲಿಲ್ಲ, ಅಷ್ಟು ಟೇಸ್ಟ್ ಆಗಿತ್ತು. ಚೆನ್ನಾಗ್ ತಿಂದ್ಬಿಟ್ಟು ಅನ್ಕೊಂಡೆ, ಸರಿ ಎಲ್ರಿಗೂ ಇದೇ ತರ ಸಿಕ್ಕಿರ್ಬೋದು, ಏನ್ ನನ್ನ ಒಬ್ಳಿಗೇನ, ಇಲ್ಲ ಅಕಸ್ಮಾತ್ ಸಿಕ್ಲಿಲ್ಲ ಅಂದ್ರೆ ಕೆಳಗಡೆ ಬಿದ್ದಿರ್ತಾವೆಲ್ಲ, ಎಲ್ರಿಗೂ ಎತ್ಕೊಳ್ಳೋಣ ಅಂತ ಅನ್ಬಿಟ್ಟು ಧ್ಯಾನ ಮುಗಿದ್ಮೇಲೆ ಕೆಳಗಡೆ ಎಲ್ಲ ಹುಡುಕ್ತಾ ಇದ್ದೀನ್ರಿ. ಎಲ್ಲ ಏನು ಏನು ಅಂತ ನಮ್ ಪಕ್ಕದಾಗಿದ್ದವ್ರ ಫ್ರೆಂಡ್ ಕೇಳಿದ್ರು, ಅಯ್ಯೋ ನಿಮ್ಗೆ ಯಾರಿಗೂ ದ್ರಾಕ್ಷಿ ಸಿಕ್ಲಿಲ್ವಾ, ಈ ತರ ನಾನು ದ್ರಾಕ್ಷಿ ತಿಂದೆ ಅಂತ ಹೇಳ್ದೆ. ಎಲ್ಲ ನಿಂಗೆಲ್ಲ ಭ್ರಮೆ, ಎಲ್ಲಿ ಧ್ಯಾನ ಕೂತಿದ್ದ ದ್ರಾಕ್ಷಿ ಎಲ್ಲಿ ಬಂತು ಅಂತ ಎಲ್ಲ ನಕ್ಕಿದ್ರು ರೀ. ಇದು ಸತ್ಯವಾದ ಘಟನೆ ಸರ್.
ಅಂದ್ರೆ ನಿಮ್ಗೆ ಅದು ಒರಿಜಿನಲ್ ಆಗಿ ನೀವೇ ಹೋಗಿ ಟೇಸ್ಟ್ ಮಾಡಿರೋ ತರ ಅನುಭವ ಆಯ್ತು.
ಹೌದು ಹೌದು ಹೌದು, ಖಂಡಿತ. ಅಯ್ಯೋ ಕೆಮ್ಮಿದೀನ್ರಿ, ಎಷ್ಟು ಅವಾಯ್ಡ್ ಮಾಡಕ ಗಂಟ್ಲಿಗೆ ಆ ಸಿಪ್ಪೆ ಸಿಕ್ಕಾಕೊಂಡ್ಬಿಡ್ತ್ರಿ ಲಾಸ್ಟ್ಗೆ.
ಅಬ್ಬಾ,
ಅಂದ್ರೆ ಏನು ಟೇಸ್ಟ್ ಸರ್, ಅಮೃತ ಅಮೃತ ಸರ್ ಅದು.
ಅದನ್ನ ನೀವು ಟೇಸ್ಟ್ ಕೂಡ ನಿಮ್ಗೆ ಫೀಲ್ ಆಗಿದೆ?
ಫೀಲ್ ಆಗಿದೆ ಸರ್, ಫೀಲ್ ಆಗಿದೆ.
ಅಂದ್ರೆ ಈಗ ಇದು ಧ್ಯಾನದಲ್ಲಿ ಸಂಜೆ ಹೊತ್ತು ಚಂದ್ರನ ಧ್ಯಾನದಲ್ಲಿ ಕೂತಾಗ
ಚಂದ್ರನ ಧ್ಯಾನದಲ್ಲಿ, ಹೌದು ಸರ್, ಹೌದು ಹೌದು.
ಓಕೆ, ಮತ್ತಿನ್ನೇನಾದ್ರೂ ಬೇರೆ ಅನುಭವ
ಸರ್? ಇನ್ನೊಂದು ಸೂರ್ಯ ಧ್ಯಾನದಲ್ಲಿ ಕೂರಿಸಿದಾಗ ಗುರುಗಳು ಹೇಳಿದ್ರು, ಈ ಆಜ್ಞಾ ಚಕ್ರದ ಇದಿದೆಯಲ್ಲ ಅಲ್ಲಿ ನಿಮ್ಮ ಮನಸ್ಸು ಅಲ್ಲಿ ಇಡ್ಬೇಕು ಅಂತ ಅನ್ಬಿಟ್ಟು ಎರಡು ಕಣ್ಣು ಬರುತ್ತೆ, ಕಣ್ಣು ನಿಂಬ ಎಲ್ಲೋಗುತ್ತ ಕಣ್ಣು ಹಿಂಬಾಲಿಸಿ ಅಂತ ಹೇಳಿದ್ರು. ಸರಿ ಅಂತ ಅವ್ರು ಹೇಳ್ದಂಗೆನೆ ತಕ್ಷಣ ಕಣ್ಣು ಬಂತು ರೀ, ಎರಡು ಕಣ್ಣು. ಸರಿ, ಅದು ಮುಂದಕ್ಕೆ ಮೂವ್ ಮಾಡಕ್ ಶುರು ಆಯ್ತು. ನಾನೇ ಹಿಂದೆ ಹೋಗ್ತಾ ಇದ್ದೀನಿ, ಹೋಗ್ತಾ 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 ಸ್ಪೀಡ್ ಆಗಿ ಹೋಗಕ್ ಶುರು ಆಯ್ತು. ಅಯ್ಯೋ ಒಳ್ಳೆ ಗುರುಗಳ ಸಹವಾಸ ಆಯ್ತಲ್ಲಪ್ಪ, ಅಲ್ಲ ಕಣ್ಣಿಂದ ಹೋಗ್ಬೇಕು, ಈ ತರ ಓಡ ನನ್ ಕೈಲಿ ಓಡಕ್ ಆತದ, ಇದೊಳ್ಳೆ ತಮಾಷೆ ಆಯ್ತು. ಅಯ್ಯೋ ಗುರುಗಳು ಹೇಳಿದಾರೆ ಹೋಗ್ಬೇಕು, ಹೋಗ್ಲೇಬೇಕು ಅಂತ ಹೋಗಕ್ ಶುರು ಮಾಡಿದೆ. ಅದ್ ಮೇಲ್ ಕಾರ್ಬಿಡ್ತು ಸರ್, ಏನ್ ಗಾಳಿಲಿ ತೇಲ್ಕೊಂಡ್ ಹೋಗ್ತಾ ಇದೆ, ಅನ್ನ ಆಗೋಯ್ತು, ನನ್ ಕೈಲಿ ಆಗಲ್ಲ ಅಂತ ಅಂದ್ಬಿಟ್ಟು ಹೇಳಿ ಇದ್ ಮಾಡೋದ್ರೊಳಗಾಗಿ ನಾನು ಆದಷ್ಟಾಗ್ಲಿ ಅಂತ ಅಂದ್ಬಿಟ್ಟು ಓಡಕ್ ಶುರು ಮಾಡಿ ನಾನು ಗಾಳಿಲಿ ತೇಲ್ತಾ ಇದ್ದೀನಿ ರೀ. ಎಷ್ಟು ಸ್ಪೀಡ್ ಆಗಿ ಹೋಗ್ತಾ ಇದ್ದೀನಿ ಅಂದ್ರೆ ಆ ಗಾಳಿನೂ ಇಲ್ಲ, ಅಷ್ಟು ಸ್ಪೀಡ್ ಆಗಿ ಹೋಗ್ತಾ ಏನ್ ಈ ಕಣ್ಣು ಹೋಗ್ತಾ ಹೋಗ್ತಾ ಲಾಸ್ಟ್ಗೆ ಒಂದು ನಾದಸ್ವರದ ಇನ್ಸ್ಟ್ರೂಮೆಂಟ್ ಬಂತು, ಅದ್ರೊಳಗೆ ಸೇರ್ಕೊಂಡ್ಬಿಡ್ತು.
ಸರಿ, ನನಗೆ ಬೆಲೂನ್ ತರ ಎಲ್ಲ ಕಲರ್ ಬೆಲೂನ್ ಒಳಗ್ ಸೇರ್ಕೊಂಡ್ಬಿಡ್ತು, ನನ್ಗೆ ಹೋಗಕ್ಕಾಗ್ಲಿಲ್ಲ. ಅದ್ರ ಮುಂದೆ ನಾನ್ ಹಿಂದೆ, ಅದ್ರ ಮುಂದೆ ನಾನ್ ಹಿಂದೆ ಹೋಗ್ತಾ ಇರುವಾಗೆ ಒಂದು ನಾದಸ್ವರ ಇನ್ಸ್ಟ್ರೂಮೆಂಟ್ ಬಂದಾಗ ಅದ್ರೊಳಗ್ ಕಣ್ಣು ಸೇರ್ಕೊಳ್ತು, ನಾನು ಸೇರ್ಕೊಂಡ್ಬಿಟ್ಟೆ ಅದ್ರೊಳಗೆ.
ಹ್ಞೂ ಹ್ಞೂ ಓಕೆ.
ಓ, ಕಣ್ಣು ನನ್ ಜೊತೆ ಇದೆ, ಏನ್ ಭಯ ಇಲ್ಲ ಅಂತ ಅನ್ಬಿಟ್ಟು ಹೋಗ್ತಾ ಇರುವಾಗೆ ಒಂದು ವೈಟ್ ಕಲರ್ ಲಯನ್ ಬಂತಾ ಇತ್ತು.
ಹ್ಞೂ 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 ಹ್ಞೂ
ಈ ಸ್ಪೀಡ್ ಕೇಳ್ಬಿಟ್ಟು ಗಕ್ಕನ್ ತಿರ್ಗಿ ನೋಡ್ತಾ ಅದು, ಮೈಯೆಲ್ಲಾ ವೈಟು, ಬಾಲ ಮಾತ್ರ ಕಪ್ಪಿತ್ತು ರೀ.
ಹಾಂ. ಓಕೆ. ಹ್ಞೂ ಹ್ಞೂ ಹ್ಞೂ
ಎಷ್ಟು ಅಮೋಘವಾಗಿತ್ತು, ನನ್ನ ಲೈಫಲ್ಲೇ ಈ ತರ ನೋಡಿರ್ಲಿಲ್ಲ. ಅಬ್ಬ ಎಷ್ಟು ಚೆನ್ನಾಗಿದೆ ಅಂತ ಅನ್ಬಿಟ್ಟು ಹೋಗ್ತಾ ಇದ್ದೀನಿ.
ಹ್ಞೂ ಹ್ಞೂ
ಸರಿ, ಈ ಕಣ್ಣೆಲ್ಲಿ ಕರ್ಕೊಂಡು ಹೋಗ್ಬೋದು ನನ್ನ, ಯಾರು ಇಲ್ಲ ಅಕ್ಕಪಕ್ಕ, ಏನಪ್ಪಾ ಮಾಡೋದು ಅಂದ್ರೆ ದಬಾರ್ನ್ ತಳ್ಳಿಬಿಡುತ್ತೆ ಸರ್.
ಹ್ಞೂ
ಆ ಇದರಿಂದ ಇನ್ಸ್ಟ್ರೂಮೆಂಟ್ ಇಂದ ಕೆಳಕ್ ಬಿದ್ರೆ ಒಂದ್ ಬೆಟ್ಟದ ಮೇಲೆ ಬೀಳ್ತೀನ್ರಿ.
ಓಕೆ. ಅಂದರೆ ನೀವು ಭೂಲೋಕ ಬಿಟ್ಟು ಹೊರಗಡೆನೇ ಹೋಗಿದ್ದೀರಾ ಅನ್ನೋ ಥರ ಆಯಿತು.
ಬಿದ್ದಿದ ಹೌದು ಹೌದು ಹೌದು. ಅಯ್ಯೋ, ಬಿದ್ದ ತಕ್ಷಣ ಎಷ್ಟು ಸೊಂಟ ನೋವು ಬಂತು ಅಂದ್ರೆ ಅಷ್ಟು ಸೊಂಟ ನೋವು ಬಂತು.
ಹಾಂ.
ಸರಿ ನೋಡಿದ್ರೆ ಅಕ್ಕಪಕ್ಕ ಯಾರು ಇಲ್ಲ, ಬರೀ ನಿರ್ಜನ ಮರಗಳು, ನಿರ್ಜನ ಪ್ರದೇಶ.
ಓಕೆ. ಹ್ಞೂ ಹ್ಞೂ ಹ್ಞೂ
ಸರಿ, ಇಲ್ಲಿಗೆ ಆಮೇಲೆ ಬೆಟ್ಟ ನೋಡ್ತೀನ್ರಿ, ಫಳ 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 ಅಂತ ಹೊಳಿತಾ ಇದೆ, ಎಲ್ಲ ಚಿನ್ನದ ಕಲರ್.
ಹ್ಞೂ
ಸರಿ ಅಂತ ಅನ್ಬಿಟ್ಟು ಕೆಳಗಡೆ ಹೇಗೋ ಕಷ್ಟಪಟ್ಟು ಜಾರ್ಕೊಂಡೆ ಆಗೋ ಬಂದೆ ಸರ್. ಬಂದು ನೋಡಿದ್ರೆ ನಿಜವಾದ ಚಿನ್ನ, ಕೈಯಾಗ ಇಟ್ಕೊಂಡು ನೋಡಿದ್ರೆ ಅಬ್ಬಾ ಭಗವಂತ ನೋಡ್ದ ಕಣ್ಣು ಎಷ್ಟು ಒಳ್ಳೇದ್ ಮಾಡ್ತು, ನನಗೆ ಚಿನ್ನದ ಬೆಟ್ಟನೇ ಕೊಟ್ಬಿಟ್ಟಿದೆ ಅಂದ್ರೆ, ಅಯ್ಯ ದೇವ್ರೇ ಆಸೆ ಕೊಟ್ಟೆ, ಈ ಬೆಟ್ಟ ನನ್ ಕೈಲಿ ಹೊತ್ಕೊಂಡು ಹೋಗಕ್ ಆಗುತ್ತಾ, ಏನ್ ಮಾಯೆಯಪ್ಪ ನಿಂದು ಅಂತ ಹೇಳ್ಬಿಟ್ಟು ಒಂದ್ ಕೆಲ್ಸ ಮಾಡೋಣ, ನಮ್ಮ ನರೇಂದ್ರ ಮೋದಿ ಅವ್ರಿಗೆ ನನ್ ಮಗನ್ ಕೈಲಿ ಹೇಳಿಸಿ ಇದನ್ನ ಫುಲ್ ಉಪಯೋಗಿಸೋ ತರ ಹೇಳೋಣ ಅಂತ ಅನ್ನುವಾಗೆ ಅಷ್ಟೊತ್ತಿಗೆ ರಿಂಗ್ ಆಗುತ್ತೆ ರೀ, ಟೈಮ್ ಆಯ್ತು ಅಂತ.
ಹ್ಞೂ ಹ್ಞೂ ಓಕೆ. ಓಕೆ. ಹಾಂ. ಹ್ಞೂ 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 <laughs> ಹ್ಞೂ ಓಕೆ. ಓಕೆ.
ಇದು ಸರ್, ಇನ್ನು ನನ್ಗೆ 8 ದಿನ ಸೊಂಟ ನೋವು ಹೋಗಿಲ್ಲ ಸರ್ ಬಿದ್ದಿರೋದು.
ಅಂದರೆ ಅವೆಲ್ಲ ಒರಿಜಿನಲ್ ನಿಮ್ಗೆ ಹೋಗಿ ನೋಡ್ಕೊಂಡು ಬಂದಿದ್ದೇ ಅನುಭವ ಆಗಿರೋದು, ಕನಸಲ್ಲಿ ಬಂದಂಗೆ ಅಲ್ಲ.
ಹಾ ಹೌದು ಸರ್, ಹೌದು. ಇಲ್ಲ ಇಲ್ಲ ಇಲ್ಲ, ನಿಜ 8 ದಿನ ಬಹಳ ಸಫರ್ ಮಾಡಿದೀನ್ರಿ, ಅಷ್ಟು ನೋವಾಗಿದೆ ಅಲ್ಲಿಂದ ಬಿದ್ದಿರೋದು.
ಓಕೆ. ಹ್ಞೂ. ಸೊ ಎಲ್ಲ ಪ್ರಾಕ್ಟಿಕಲಾಗಿ ನಿಮಗೆ ಈ ಥರ ಅನುಭವಗಳಾಗಿದ್ದಾವೆ.
ಇದಂತೂ ನನ್ ಜನ್ಮದ. ಹೌದು ಹೌದು ಸರ್, ಹೌದು ಸರ್.
ಸೂಪರ್, ತುಂಬ ವಿಚಾರ ಹೇಳಿದ್ರಿ. ಇದ್ರ ಬಗ್ಗೆ ನಾನು ಗುರುಗಳ ಜೊತೆ ಮಾತಾಡಿ ಸೊ ಆಮೇಲೆ ಮತ್ತೆ contact ಮಾಡ್ತೀನಿ.
ಆಯ್ತು sir, okay okay sir, thank you, ನಮಸ್ಕಾರ.
ನಮಸ್ಕಾರ. ನಮಸ್ಕಾರ. okay. ಸೊ ಇದು ತುಂಬ ಅನುಭವಗಳಾಗ್ತಾ ಇದ್ದಾವೆ. ಸಾಕಷ್ಟು ಜನ ಇನ್ನೂ ಬೇರೆಯವರು ಇದ್ದಾರೆ. ನಾನು ಒಬ್ಬೊಬ್ಬರನ್ನೂ ಮಾತಾಡಿಸಿ ಗುರುಗಳನ್ನ ಮಾತಾಡ್ಸೋಣ ಅಂತ. ಗುರುಜಿ, ये लेडी राजम्मा जैसे तुमकुर का, सो वो ध्यान में, चंद्र ध्यान में, स्वप्न नहीं, ध्यान में द्राक्षी का एक फल, उसका अभी तक ऐसा वाला टेस्ट नहीं किया वो लोग। ऐसा वाला टेस्ट तो अनुभव उसका आया पहले, एक पहले का चंद्र का, बाद में सूर्य का एक अनुभव दिया। सूर्य का बोले तो वो आके दो आके आके वो लेडी का लेके गया।
कन्नड़ा में बोलो।
सो ಅಂದರೆ हाँ, सो लेके गया।
कन्नड़ दो आंख आ गया उसका सामने दे, आंख उसको लेके गया।
बाद में एक माउंटेन जैसे गोल्ड का बड़ा वाला गोल्ड का माउंटेन दिखा, उसमें एक छोटा गोल्ड भी ले दिया वो लड़की, वो लेडी। बाद में उधर से एक लायन, वाइट लायन वो लोगों का दिया दिखा उधर।
बाद में उधर से वो गिर गए नीचे बुलोक का एक फॉरेस्ट एरिया में, आदमी नहीं उधर, अकेला आदमी उधर वो गिरा। वो बाद में एक हफ्ता तक उसका बैक पेन था, वो गिरने का वो वजन उसका लेडी का पेन आया था, वो एक वीक अभी भी है ऐसे बता रहा है।
ओके।
सो ऐसे वाला अनुभव सभी लोगों का एक एक अलग अलग अनुभव है। सो ये ऐसे कैसे वो अनुभव आ रहा है वो लोगों का?
देखो, हमको अभी तक सिर्फ ये शरीर का बारे में ही मालूम है।
सो इसका बारे में। हम्म
हमको इससे पहले क्या लाइफ था, इसका आगे क्या लाइफ है, हमारा ये शरीर से क्या क्या हो सकता है, हमको कुछ आइडिया नहीं।
हम्म हम्म
This is completely amazing trip है।
हम्म
अगर आप पैसा खर्चा करके मूवी देखने जाएगा तो एक मूवी देख लिया, ख़त्म हो गया।
हाँ।
This is आपका ट्रांसफॉर्मेशन है।
हम्म
आप कितना भी गलत इंसान होने दो, अभी तक आपका लाइफ कितना भी ख़राब होने दो, किसी तरह भी होने दो, मगर एक बार meditation करने शुरू हो गया, विद इन 5 days का अंदर उसका सूक्ष्म बॉडी एक्टिवेट होगा।
हम्म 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 ओके।
ये सूक्ष्म बॉडी हमारा ये बॉडी जैसा वेरी सेंसिटिव है, इससे सेंसिटिव है।
इसको भी ज़्यादा।
या अगर ये बॉडी हमारे ये बॉडी इधर रखे, सूक्ष्म बॉडी ट्रैवल कर रहे हैं
सो ये लोग ऐसे सूक्ष्म शरीर यान किया,
सूक्ष्म शरीर से, हाँ, सूक्ष्म शरीर का यान कर रहे हैं।
सूक्ष्म शरीर यान Astral traveller.
हाँ, वही वो सूक्ष्म शरीर अगर कश्मीर नहीं तो हिमालय में चलेगा तो वो ठंड हमारे ये शरीर में रिफ्लेक्ट होगा।
अनुभव आता है।
ये आने का रीज़न भी है।
हाँ।
अभी हमारा right brain left body, left brain right body, इसी तरह कनेक्शन है, एक्स तरह।
ओके। एक्स। हाँ।
ये एक्स का कंप्लीट कैसा होगा?
ओके।
इन्फिनिटी होएगा तो कंप्लीट होता है।
हम्म हम्म
जब हमारा सूक्ष्म शरीर एक्टिवेट होगा तभी हमारा पहले पीछे था, then हमारा ऑपोजिट आएगा, then उल्टा हमारा ऊपर आएगा, तभी हमारा बॉडी इन्फिनिटी होता है।
हम्म ओके। ओके।
Then ये वायरिंग पहले इसलिए करके रखा है, कभी भी हमारा सूक्ष्म बॉडी एक्टिवेट होएगा तो वो बॉडी से हमको काम करवाना है।
इसको ಕನ್ನಡ ಮೇ ಟ್ರಾನ್ಸ್ಲೇಷನ್.
या प्लीज़ प्लीज़।
ಸೊ ಗುರುಗಳೇನು ಹೇಳ್ತಾವ್ರೆ, ಈಗ ಇವರು ಅನುಭವ ರಾಜಮ್ಮ ಅಂತ ಅವ್ರು ಮಾತಾಡಿದ್ದು ತುಂಬ ಅನುಭವ ಆಗಿದೆ ಅವ್ರಿಗೆ. ಇನ್ನೂ ಆ ಥರದವ್ರು ಸಾಕಷ್ಟು ಜನ ಇದ್ದಾರೆ. ಬಟ್ ಗುರುಗಳಿಗೆ ಈ ಥರದ್ದು ಒಂದು ಅನುಭವ ಏನಕ್ಕೆ ಆಗ್ತಾಯಿದೆ ಅಂದರೆ, 5 ದಿನದಲ್ಲಿ SMS meditation ಯಾರ್ಯಾದರೂ ಬಂದು ಜಾಯ್ನ್ ಆದರೂ 5 ಡೇಸಲ್ಲಿ ಅವ್ರದ್ದು ಸೂಕ್ಷ್ಮ ಶರೀರ ಆಕ್ಟಿವ್ ಆಗುತ್ತೆ. ಆಕ್ಟಿವ್ ಆದಮೇಲೆ ಈ ದೇಹದ ಥರನೇ ಅದಕ್ಕೂ ಇನ್ನೂ ಸೆನ್ಸಿಟಿವ್ ಜಾಸ್ತಿ ಇರುತ್ತೆ ಸೂಕ್ಷ್ಮವಾದ್ದು. ಅದು ಎಲ್ಲಿಗೆ ಬೇಕೋ ಹೋಗೋ ಅಷ್ಟು ಶಕ್ತಿ ಅದಕ್ಕಿರುತ್ತೆ. ಅದು ಹೋಗಿ ಇವಾಗ ಅವ್ರೇನು ಹೇಳಿದ್ರು ಅದೆಲ್ಲ ಸೂಕ್ಷ್ಮ ಶರೀರ ಹೋಗಿ ಬಂದಿರೋದು. ಬಟ್ ಅಲ್ಲಿ ಹೋಗಿ ಏನೆಲ್ಲ ಮಾಡ್ತಾರೋ ಆ ಅನುಭವ ಬಂದು ಸೊ ಇವ್ರಿಗಾಗುತ್ತೆ. ಈಗ ಯಾವುದಾದ್ರೂ ಒಂದು ಕಾಶ್ಮೀರ ತಂಪಾಗಿರೋ ಜಾಗಕ್ಕೆ ಅದು ಸೂಕ್ಷ್ಮ ಶರೀರ ಹೋದಾಗ ಆ ಅನುಭವ ಇಲ್ಲಿರೋ ದೇಹಕ್ಕೂ ಕೂಡ ಆಗುತ್ತೆ. ಸೊ ಈ ಥರದ್ದು ಅದು ಒಳಗಡೆ ಬಂದು ನಮ್ಮದು ಬಾಡಿನಲ್ಲಿ. ಸೊ ಒಂದು ಹೇಳಿದ್ರು ಗುರುಗಳು ಎಕ್ಸ್ ಶೇಪ್ದು. ಗುರುಜಿ ಅವ್ರು ಹೇಗೆ ಬರ್ಬತ್ತದು ಗುರುಜಿ ಎಕ್ಸ್ ಶೇಪ್?
एक्चुअली हमको ये मालूम है हमारा राइट ब्रेन लेफ्ट बॉडी और लेफ्ट ब्रेन राइट बॉडी को कंट्रोल करता है।
ನಮ್ಮ ಮೆದುಳು, ಎಡ ಮೆದುಳು ಬಲ ಬಾಡಿನ ಕಂಟ್ರೋಲ್ ಮಾಡುತ್ತೆ, ಬಲ ಮೆದುಳು ಎಡ ಬಾಡಿನ ದೇಹನ ಫುಲ್ ಅದ್ರ ಕಂಟ್ರೋಲಲ್ಲಿರುತ್ತೆ.
इसी तरह हमको क्यों कनेक्शन दिया है भगवान तो बनाया है, इसी तरह डायरेक्ट तो कनेक्शन बना के रख सकता है ना।
ಹ್ಞೂ ಹ್ಞೂ
हमको क्यों ऐसा एक्स टाइप का कनेक्शन दिया है?
ಹ್ಞೂ
ये एक्स कभी इन्फिनिटी मतलब कंप्लीट होगा, इसी का ऑपोजिट ऊपर एक आएगा तो X X X X X X हो गया।
ಹ್ಞೂ ಸೇಮ್ ಸ್ನೇಕ್ ಜೈಸೆ ಐಸೆ ಸಪ್ರೇಟ್.
एग्जैक्टली। या अभी हमारा सूक्ष्म बॉडी इसी तरह मतलब हमारा डीएनए कोड जैसा, अदरवाइज हमको हमारा बॉडी इन्फिनिटी जैसा कनेक्ट होएगा तो हम और प्रपंच का कनेक्शन होता है।
ಹ್ಞೂ ಹ್ಞೂ ಹಾಂ, DNA ಜೈಸೆ. ಸೊ ನಮ್ಮ ಒಂದು ಸೂಕ್ಷ್ಮ ಶರೀರ DNA ಶೇಪಲ್ಲಿ ಇರುತ್ತೆ. ಅದೇ ಥರನೇ ಒಳಗಡೆ ನಮ್ಮದು ಕೂಡ, ಅಂದರೆ ಬಾಡಿ ಒಳಗಡೆ ಸೂಕ್ಷ್ಮ ಶರೀರ ಒಂದಕ್ಕೊಂದು ಈ ಥರ ಹೋಗಿ ಅದು ಕನೆಕ್ಟ್ ಆಯಿತು ಅಂದಾಗ ಅದು ಟೋಟಲ್ ಯೂನಿವರ್ಸ್ಗೆ ಅದು ಕನೆಕ್ಟ್ ಆಗುತ್ತೆ. ಸೊ ಆ ಥರದ್ದೊಂದು ಆಕ್ಟಿವೇಶನ್ ಆಗುವಂಥದ್ದು.
मैं सिर्फ आत्मीयता बात करने के लिए नहीं, हम ब्रह्मज्ञान मिलने के बाद मेरा रिसर्च चल रहा है।
ಹ್ಞೂ ಸೊ ಹಾಂ ಗುರುಜಿ.
रिसर्च में क्या है, हमारा साइंटिफिकली ये जो कनेक्शन का बात किया अभी, ये कनेक्शन क्यों है, कैसा है, ये कैसा यूनिवर्स से कनेक्ट हो रहा है।
ಹ್ಞೂ ಹ್ಞೂ ಹ್ಞೂ
मैं कुछ बोलने से लोगों को फर्क नहीं पड़ेगा, लोग महसूस भी कर रहे हैं, Each and every people experience कर रहे हैं।
ಹ್ಞೂ okay.
इसलिए तो आपसे बात करते हो इतना खुशी खुशी से बोल रहे हैं।
ಹ್ಞೂ ಹ್ಞೂ ಹ್ಞೂ
There are lots of people, आप अभी जो बात किया दैट उसका अनुभव कुछ है ही नहीं, इतना हेवी हेवी अनुभव है।
ಹಾಂ ಗುರುಜಿ. ಹಾಂ ಹಾಂ.
मतलब कोई कोई अनुभव सुनेगा तो आपको लगेगा कुछ मतलब कहानी बना रहे क्या सोचेगा।
ಹ್ಞೂ
इसी तरह अनुभव एक्चुअली एक ह्यूमन का कैपेसिटी बहुत बड़ा है, मगर हम इतना नीचे हो चुका है उसका वजह से हमको अभी ऊपर उठने का ताकत भी नहीं।
ಹ್ಞೂ ಹ್ಞೂ ಹ್ಞೂ
एक बार हमारा कॉम्प्लिकेटेड मेमोरी वाइप आउट होगा, सूक्ष्म शरीर अपना आप जागृत हो जाएगा।
ಹ್ಞೂ ಹ್ಞೂ
एक बार वो जागृत होएगा then उन्हीं का ड्यूटी है वो क्या करना है, कैसा करना है, एवरीथिंग हमारा बॉडी में रिफ्लेक्ट होगा।
ಹ್ಞೂ ಹ್ಞೂ
इसका एक अद्भुत अनुभव आपको बताएगा। ये सन्यासी ऋषि लोग क्यों शादी नहीं तो जो ब्रह्मचर्य संभाल के रख रहे, ब्रह्मचर्य में जी रहे, इसका रीज़न यही है, एक डिवाइन एनर्जी बोल के एक एनर्जी है।
ಹ್ಞೂ ಬ್ರಹ್ಮಚರ್ಯ ಜ್ಯಾದ ಹ್ಞೂ ಸಂರಕ್ಷ. ಹ್ಞೂ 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 ಹ್ಞೂ
that is आपने कभी सुना नहीं होगा, कोई महसूस भी नहीं किया है।
ಹ್ಞೂ ಹ್ಞೂ
ये दुनिया में जीने वाला लोगों के लिए नहीं हो।
ಹ್ಞೂ
सूक्ष्म बॉडी प्रपंच से मिलते वक्त हमारे एवरी इंडिविजुअल कोश का क्लीनिंग हो जाएगा।
ಓಕೆ.
तब हम जो दाम्पत्य लाइफ में एक छोटा एरिया में हमको जो सुख मिल रहा है, वही सुख का तरह सोचो, every cells started enjoying, not only one area, इधर से लेके नीचे तक।
ಹ್ಞೂ okay. ಹ್ಞೂ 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 ಹ್ಞೂ
तब जो प्रपंच का हमारा बॉडी में जो प्रकट होगा, इतना सुख है, वो सुख का आनंद नहीं, परमानंद है।
ಹ್ಞೂ ಹ್ಞೂ ಅಂದರೆ ಗುರುಗಳೇನು ಹೇಳ್ತಾ ಇರೋದು, ಈಗ ಅವರು ಮೇಡಮ್ ಅವ್ರು ಏನು ಮಾತಾಡಿದ್ರು ಅದು ಅನುಭವನೇ ಅಲ್ಲ, ಅದಕ್ಕಿಂತ ಮೀರಿದ ಅನುಭವಗಳು ತುಂಬ ಜನಕ್ಕೆ ಆಗೈತೆ. ಇಲ್ಲಿ ಒಂದು ಸಿಂಪಲಾಗಿ ಅವರು ಹೇಳ್ತಾ ಇರೋ ವಿಚಾರ ಏನಂದರೆ, ಇದನ್ನು ನಾವು ಏನೋ ಜನಕ್ಕೆ ತೋರಿಸ್ಬೇಕು ಅಂತಲ್ಲ, ಇದ್ರ ಬಗ್ಗೆ ರಿಸರ್ಚ್ ಮಾಡ್ತಾಯಿದ್ದಾರೆ. ಪ್ರಾಕ್ಟಿಕಲಾಗಿ ಇದನ್ನು ಎಲ್ಲರಿಗೂ ರೀಚ್ ಆಗಬೇಕು ಅಂದರೆ ಇದು ಯಾವ ಥರ ಕೆಲಸ ಮಾಡುತ್ತೆ ಅನ್ನೋದನ್ನು ನಾವು ತೋರಿಸ್ಬೇಕಂದ್ರೆ ಅದ್ರ ಬಗ್ಗೆ ತುಂಬ ರಿಸರ್ಚ್ಗಳು ಆಲ್ರೆಡಿ ರನ್ನಿಂಗ್ ಇದೆ, ನಡೀತಾ ಇದ್ದಾವೆ, ಕೆಲವೊಂದಷ್ಟು ಆಗಿದ್ದಾವೆ, ಇನ್ನೂ ಮಾಡ್ತಾನೆ ಇದ್ದಾರೆ. ಸೊ ಅದನ್ನು ಓಪನ್ ಮಾಡಿ ಎಲ್ಲರಿಗೂ ತೋರಿಸ್ಬೇಕು ಪಬ್ಲಿಕ್ಕಿಗೆ ಅನ್ನೋ ಒಂದು ಕಾನ್ಸೆಪ್ಟಲ್ಲಿ ರಿಸರ್ಚ್ ನಡೀತಾ ಇದೆ. ಅದು ಬಿಟ್ಟು ಕೂಡ ನಮ್ಮ ದೇಹದಲ್ಲಿ ನಮಗೆ ಸೂಕ್ಷ್ಮ ಶರೀರ ಒಂದು ಸರಿ ಆಕ್ಟಿವೇಟ್ ಆಗಿ ಪ್ರಪಂಚಕ್ಕೆ ಅದು ಕನೆಕ್ಟ್ ಆಯಿತು ಅಂದಾಗ ನಮ್ಮ ದೇಹದಲ್ಲಿ ಟೋಟಲ್ ಏನೇ ಮಿಸ್ಟೇಕ್ಸ್ ಇದ್ದರೂ ಅದು ಅದನ್ನು ಆ ಸೂಕ್ಷ್ಮ ಶರೀರ ಮುಖಾಂತರ ಎಲ್ಲವೂ ಕ್ಲಿಯರ್ ಆಗ್ತಾ ಬರ್ತದೆ, ಎಲ್ಲವೂ ನೀಟಾಗಿ ಒಂದೊಂದು ಸೆಲ್ಸ್ ಕೂಡ ಆ್ಯಕ್ಟಿವ್ ಆಗ್ತಾ ಬರ್ತವೆ. ಮತ್ತು ಇನ್ನೊಂದು, ಕೆಲವರು ಋಷಿಮುನಿಗಳು, ತಪಸ್ವಿಗಳು ಅವರು ಕೂಡ ಬ್ರಹ್ಮಚರ್ಯವನ್ನು ಕಾಪಾಡ್ಕೊತ ಸಾಧನೆಗಳಲ್ಲಿ ಇರ್ತಾರೆ ಸುಮಾರು ವರ್ಷಾನುಗಟ್ಟಲೆ. ಏನಕ್ಕೆ ಅವ್ರು ಆ ಥರ ಇರ್ತಾರೆ ಅಂದರೆ, ಕೆಲವ್ರಿಗೇನು ದಾಂಪತ್ಯ ಜೀವನದಲ್ಲಿ ನಮಗೆ ಒಂದು ಪಾರ್ಟಲ್ಲಿ ಒಂದು ಸುಖ ಸಿಗ್ಬೋದು ಅಂತ ಹೇಳಿದ್ರೆ, ಈ ಒಂದು ಸೆಲ್ಸ್ಗಳು ಯಾವಾಗ ಆ್ಯಕ್ಟಿವ್ ಆಗ್ತವೋ ನಮ್ಮ ತಲೆಯಿಂದ ಪಾದದವರೆಗೂ ಎಲ್ಲ ಒಂದು ಸಣ್ಣ ಸಣ್ಣ ಒಂದು ಸೆಲ್ಸ್ಗಳು ಕೂಡ ತುಂಬ ಎಂಜಾಯ್ ಆಗುತ್ತೆ. ಆ ಥರದ್ದು ಸೂಕ್ಷ್ಮ ಶರೀರ ಬಂದು ಪ್ರಪಂಚಕ್ಕೆ ಕನೆಕ್ಟ್ ಆದಾಗ ಆ ಅನುಭವಗಳು ಪ್ರತಿಯೊಂದು ದೇಹದ ಹಂತ ಹಂತಗಳಲ್ಲಿ ಕೂಡ ಆಗ್ತವೆ. ಅವು ತುಂಬ ಒಂದು ಆನಂದ ಕೊಡ್ತವೆ ದೇಹಕ್ಕೆ.
इसमें एक बहुत बड़ा फ़र्क है।
ಹಾಂ.
हम दारू और नशा क्यों कर रहे हैं?
ಹ್ಞೂ.
एडिक्शन है।
ಹ್ಞೂ ಹ್ಞೂ.
रोज वो करने के लिए, वो नशा मिलने के लिए हम कोशिश कर रहे हैं।
ಹಾಂ ಗುರು.
ये भी एक नशा है।
ಹ್ಞೂ.
ये ध्यान में इतना नशा मिलता है, हम उसका लेवल हम मेजर नहीं कर सकता है।
ಹ್ಞೂ.
नशा का साथ साथ हमको ज्ञान भी मिल रहा है, उसका साथ साथ हमको सुख भी मिल रहा है, उसका साथ साथ हम शांत भी हो रहे हैं।
ಹ್ಞೂ ಹ್ಞೂ. ಹ್ಞೂ. ಹ್ಞೂ.
दुनिया में क्या क्या है सब कुछ हमको एक टाइम पे हर चीज़ हमको मिल रहा है, वो हमको और कोई भी चीज़ में नहीं मिल सकता है।
ಅಂದರೆ ಪ್ರಪಂಚದ ಯಾವುದೇ ಒಂದು ವಸ್ತು ಕೈಯಲ್ಲಿ ನಮಗೆ ಸಿಗದೇ ಇರೋ ಸುಖ ಈ ಒಂದು ಧ್ಯಾನದಲ್ಲಿ, ಇದರಲ್ಲಿ ನಶೆನೂ ಸಿಗುತ್ತೆ, ಪ್ರತಿಯೊಂದು ಸೆಲ್ಸ್ಗಳಿಗೂ ಆನಂದ ಸಿಗುತ್ತೆ, ಇದರಲ್ಲಿ ಜ್ಞಾನ ನಮಗೆ ಜ್ಞಾನೋದಯ ಆಗುತ್ತೆ. ಕೆಲವೊಂದು ವಿಚಾರಗಳ ಬಗ್ಗೆ ನಮ್ಗೆ ಗೊತ್ತಿಲ್ಲದೆ ಇರೋ ವಿಚಾರಗಳು ಕೂಡ ಆಟೋಮೆಟಿಕ್ ಅವು ನಮಗೆ ಕನೆಕ್ಟ್ ಆಗ್ತವೆ. ಯಾಕಂದರೆ ಪ್ರಪಂಚ ನಮಗೆ ಸಪೋರ್ಟ್ ಮಾಡ್ತಾ ಇದ್ದಾಗ ಪ್ರತಿಯೊಂದು ಹಂತಗಳಲ್ಲಿ ನಮಗೆ ಜ್ಞಾನೋದಯ ಆಗುತ್ತೆ. ಇದು ಈ ಥರದ್ದು ಯಾವ ವಸ್ತುಗಳಲ್ಲೂ ಸಿಗಲ್ಲ. ಪ್ರತಿಯೊಂದು ಒಬ್ರಿಗೂ ಈ ಥರದ್ದು ಅನುಭವಗಳು ಆಯಿತು ಅಂದಾಗ ಅವನು ಒಬ್ಬ ಒಂದು ಒಳ್ಳೆಯ ವ್ಯಕ್ತಿತ್ವ ಮನುಷ್ಯ ಒಂದು ರೂಪ ಬರ್ತದೆ.
और एक बेनिफिट क्या है, हमको कल अगर हमारे साथ कुछ होने वाला है, हमको अभी तक कुछ मालूम नहीं पड़ेगा।
ಹಾಂ ಗುರುಜಿ.
इन this meditation में हमको ये हफ्ते पहले क्या होने वाला अभी दिखाएगा।
ಅಂದರೆ ನಾಳೆ ನಮ್ಗೆ ಏನಾಗುತ್ತೆ ಗೊತ್ತಾಗಲ್ಲ ನಾರ್ಮಲ್ ವ್ಯಕ್ತಿಗೆ. ಬಟ್ ಈ ಒಂದು ಮೆಡಿಟೇಷನಲ್ಲಿ ಯಾರು ಇರ್ತಾರೆ ಅವ್ರಿಗೆ ಒಂದು ವಾರದಿಂದ, ಒಂದು ವಾರಕ್ಕೆ ಮುಂದೆ, ಸಾರಿ, ಒಂದು ವಾರದ ಮುಂದೆ ಏನು ನಡೀತದೆ ಅದು ಇವತ್ತು ಅವ್ರಿಗೆ ಗೋಚರ ಆಗಿಬಿಡುತ್ತೆ.
हर चीज़ का नहीं, अगर हमारा सामने कुछ दुर्घटना होने वाला है,
ಸೊ ನಮಗೆ ಆಪತ್ತು ಬರೋ ಥರದ್ದು ವಿಚಾರಗಳಲ್ಲಿ ಮಾತ್ರ,
कोई कुछ डेस्क एक्सीडेंट वगैरह होने वाला है, हमको ठीक बराबर दिखाएगा।
ಹ್ಞೂ ಹ್ಞೂ
वो दिखाने के बाद हम अपना आप, अभी आपने देख लिया, सोचो आप इसका बारे में ज़्यादा ज्ञान नहीं, मगर आप गुरु से कनेक्टेड है तो मुझे पूछेगा, गुरुजी मैंने ध्यान में ऐसा देखा है, meditation में ये वैसा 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 हुआ है, उसी का सिम्टम्स और कलर और पैटर्न सब देखे मुझे मालूम है ये दिन में एक्सीडेंट होने वाले हैं।
ಹ್ಞೂ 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 ಹ್ಞೂ
मैं उनको बोला वो दिन तुम गाड़ी मत चलाओ, नहीं तो वो दिन तुम ऐसा मत करो, तुम इतना बजेगा मत, एवरीथिंग इतना प्रिसाइज करके दिखाएगा।
ಹ್ಞೂ ಓಕೆ. ಹ್ಞೂ ಹ್ಞೂ
अभी सबको एक चीज़ मालूम है हमारा मुल्ला पेरियार का बारे में।
ಹ್ಞೂ ಹಾಂ, ಮುಲ್ಲಪೆರಿಯಾರ್.
<laughs> वो मुल्ला पेरियार एक्चुअली आप लोग सोच रहे वैसा नहीं, ये प्रवचन करके पैसा कमाने के लिए नहीं था, ये मैं थोड़ा अंदर से बता रहा हूँ।
ಹಾಂ. ಹ್ಞೂ ಹ್ಞೂ
ये कब ऐसी तरह बहुत बड़ा घटना होगा, हमारा एरिया पे बहुत बड़ा प्रॉब्लम होने का वजह से ये सारा दुर्घटना हो रहा है कंटिन्यूसली, इसे चेन ऑफ रिएक्शंस है।
ಹ್ಞೂ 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 ಹ್ಞೂ
भगवान नहीं तो प्रपंच हमको इसलिए दिखाया, इसका वजह से बहुत सारा प्रॉब्लम दूर किया।
ಓಕೆ. ಹ್ಞೂ
एक्चुअली प्रपंच को सपोर्ट करना, प्रपंच को संरक्षण करना प्रपंच का ही ड्यूटी है।
ಹ್ಞೂ ಹ್ಞೂ
हमको सिर्फ वातावरण मतलब जो बोलना ही ड्यूटी है, हमारा हाथ में कुछ है ही नहीं।
उतना ಹಾಂ ಗುರುಜಿ.
ये इसी तरह नहीं, this is every individual come to know what is there, उनका लाइफ में क्या होने वाला है, कब होने वाला है, कैसा होने वाला है।
ಹ್ಞೂ ಹ್ಞೂ
then हमारा जो लाइफ एकदम प्रॉपर वे लेके जाएगा तो कभी भी पाँव में एक किला भी नहीं लगेगा।
ಹ್ಞೂ ಅಂದರೆ ಗುರುಗಳು ಏನು ಹೇಳ್ತಾರಂದ್ರೆ, ಯಾರು ಈ ಒಂದು ಮೆಡಿಟೇಷನ್ನಲ್ಲಿ ಕುತ್ಕೊಂಡು ಧ್ಯಾನ ಮಾಡೋಕ್ಕೆ ಶುರು ಮಾಡ್ತಾರೆ ಅವ್ರಿಗೆ ದೇಹಕ್ಕೆ ಏನಾದರೂ ತೊಂದರೆ ಆಗೋದು, ಇಲ್ಲ ಆಕ್ಸಿಡೆಂಟು, ಇಲ್ಲ ಏನಾದರೂ ಒಂದು ತುಂಬ ಆಪತ್ತು ಅವ್ರಿಗೆ ಬರ್ತಾಯಿದೆ ಅಂದಾಗ ಒಂದು ವಾರಕ್ಕೆ ಮೊದಲೇ ಅವ್ರಿಗೆ ಸ್ವಪ್ನದಲ್ಲಿ ಕನಸಲ್ಲಿ ಅವ್ರಿಗೆ ಗೋಚರ ಆಗುತ್ತೆ, ಈ ಥರದ್ದೇನೋ ಒಂದು ಸಂಭಾವನೆ ಆಗುತ್ತೆ, ಅಂದರೆ ಸಂಭವಿಸುತ್ತೆ ಅಂತ. ಸೊ ಇದನ್ನು ಬಂದು ಅವ್ರಿಗೆ ಐಡಿಯಾ ಇರೋಲ್ಲ, ಕೆಲವೊಂದು ಬೇರೆ ಬೇರೆ ಥರದ ಸೂಚನೆಗಳಲ್ಲಿ ತಿಳಿಸಿರುತ್ತೆ. ಅದನ್ನು ಡೈರೆಕ್ಟ್ ಅವರು ಈ ಥರ ಒಂದು ಕನಸು ಬಿತ್ತು ಅಂತ ಗುರುಗಳಿಗೆ ಹೇಳಿದಾಗ ಗುರುಗಳು ಅದರದ್ದು ಒಂದು ಇದು ಗೊತ್ತಿರುತ್ತೆ ಗುರುಗಳಿಗೆ, ಏನಕ್ಕೆ ಇದು ಬಿದ್ದಿದೆ ಅಂತ. ಆವಾಗ ಅವರು ಗೈಡ್ ಮಾಡ್ತಾರೆ. ಸೊ ಈ ಥರದ್ದು ಒಂದು ವೆಹಿಕಲ್ ಆಗ್ಬೋದು, ಇನ್ನೊಂದು ಆಗ್ಬೋದು, ಆವತ್ತು ನೀವು ಸೊ ಈ ರೀತಿಯಲ್ಲಿ ನೀವು ಓಡಾಡೋದು ಬೇಡ ಅಂತ. ಅಲ್ಲಿ ಅವರು ಸೇಫು, ಏನೂ ತೊಂದರೆ ಆಗಲ್ಲ. ಬಟ್ ಇಲ್ಲಿ ಒಂದು ಮಲ್ಲಪೆರಿಯಾರ್ ಡ್ಯಾಮ್ದು ಕೂಡ ಇದೇ ಥರದ್ದೇ ಎಲ್ಲರಿಗೂ ಒಂದು ಸ್ವಪ್ನ ಅದು ಬಂದಿತ್ತು, ಅದನ್ನು ಅವರು ಹೇಳಿದರು. ಅದನ್ನು ಹೇಳೋದು ನಮ್ಮ ಕರ್ತವ್ಯ, ನಾವು ಹೇಳಿದ್ದೀವಿ. ಬಟ್ಟು ನೇಚರ್ನ ರಕ್ಷಣೆ ಮಾಡೋದು ನೇಚರ್ದೇ ಕೆಲಸ. ಹಾಗಾಗಿ ನೇಚರೇ ಅದನ್ನು ರಕ್ಷಣೆ ಮಾಡೈತೆ ಅನ್ನೋ ವಿಚಾರ ಅದು ಕ್ಲೋಸ್ ಮಾಡಿದ್ದಾರೆ.
कभी लाइफ में प्रेडिक्शन नहीं करता हूँ।
ಹಾಂ ಗುರು.
अभी और एक चीज़ है, आप देखो, हर इंसान का अपना अपना तकदीर लेके आता है। तकदीर चेंज करने के लिए इधर कोई तरीका नहीं। हम पूजा कर सकता है, मंदिर जा सकता है, प्रसाद ले सकता है, वो खा सकता है। हम कभी भगवान का सामने नहीं जा सकता है। अभी ये सुनने वाला हर इंसान अपना घर पे सोचो, अपना पति पत्नी कैसा जी रहे। अभी हम अपना पत्नी को दासी जैसा रखेगा तो हम मूर्ख हो गए। मतलब मूर्ख मतलब कैसा है, हम असुर हो गए।
ओके, फ्रीडम नहीं दिया।
हाँ, मनुष्य कभी भी कैसा है, देवता मतलब हस्बैंड एंड वाइफ मतलब एकदम मिलजुल के प्यार से जीता हूँ।
हाँ गुरुजी।
थोड़ा ऊपर जाके देख, देवा देवता कैसा जीता है, उन लोग फाइटिंग है क्या?
नहीं,
नहीं, हस्बैंड वाइफ इतना हैप्पी खुशी जीता है। अभी किसी का घर पे पैसा का प्रॉब्लम है, वो पति पत्नी एकदम प्यार में है, पति व्रत शुद्धि से पति को, पत्नी पति को भगवान जैसा मान के एक दूसरे को इतना प्यार से जीने शुरू करो, उनका घर पे धन आ जाएगा। This is a very simple secret है। इतना सी बड़ा थिंग मैं आपको इतना सिंपली क्यों बता रहे हैं? सब हर इंसान को ये बेनिफिट मिलने चाहिए।
ಸೂಪರ್, ಒಂದು ಅದ್ಭುತವಾದ ವಿಚಾರ ಹೇಳಿದ್ರು. ಏನಂದರೆ ಪ್ರತಿಯೊಬ್ಬ ಮನುಷ್ಯನೂ ಇಲ್ಲಿ ಬರಬೇಕಾದ್ರೆ ಏನೋ ಅವ್ರದ್ದೇ ಒಂದಷ್ಟು ಎಲ್ಲ ತೊಗೊಂಬಂದಿರ್ತಾರೆ, ಅವ್ರದ್ದೇ ಒಂದು ಜೀವನ ಇರುತ್ತೆ. ಪೂಜೆ ಬೇಕಾದರೂ ಮಾಡು, ಏನು ಬೇಕೋ ಮಾಡ್ಕೊ, ಅವ್ರಿಗೆ ಇಷ್ಟ ಬಂದಂಗೆ ಜೀವನ ಮಾಡ್ಬೋದು ಇಲ್ಲಿ. ಬಟ್ ಇವಕ್ಕೆಲ್ಲ ಇಂಪಾರ್ಟೆಂಟ್ ಏನಂದರೆ, ದಾಂಪತ್ಯದಲ್ಲಿ ಗಂಡ ಹೆಂಡ್ತಿ ಬಂದು ಮನೆಯಲ್ಲಿ ಹೆಂಡ್ತಿನ ಎಲ್ಲರೂ ಈಗ ಬರೀ ಒಂದು ಸೇವಕಿ ಥರ ಕೆಲಸ ಮಾಡೋದಕ್ಕೋಸ್ಕರ ಬಳಸ್ಕೊಳ್ಳೋದು ಬೇಡ. ಸೊ ಹಂಗೆ ಮಾಡ್ಕೊಂಡಾಗ ಅಲ್ಲಿ ದಾಂಪತ್ಯ ಅನ್ಯೋನ್ಯವಾಗಿರಲ್ಲ. ಅದಕ್ಕಿಂತ ಒಂದು ಸ್ಟೆಪ್ ಮೇಲೆ ಹೋಗಿ, ಸೊ ದೇವ್ರುಗಳು ನಾವು ನೋಡಿದಾಗ ದೇವ್ರುಗಳಲ್ಲಿ ಕಂಪ್ಲೀಟು ಅಂದರೆ ಈಕ್ವಾಲಿಟಿಯಲ್ಲಿ ಅವ್ರ ಜೀವನಗಳು ಮಾಡ್ತಾ ಇರೋದನ್ನ ನಾವು ನೋಡ್ಬೋದು. ಅವರನ್ನು ನೋಡಿ ನಾವು ಕಲಿಬೇಕು. ಪ್ರತಿಯೊಂದು ಅಂಥ ಬಡತನ ಕಷ್ಟ ಇತ್ತಂದಾಗ ಅವರು ಅಂದರೆ ಸಂಪೂರ್ಣವಾದ ಒಂದು ಪ್ರೀತಿ ತೋರಿಸ್ಬೇಕು ಗಂಡ ಹೆಂಡ್ತಿ ಮೇಲೆ. ಹೆಂಡ್ತಿನೂ ಅದೇ ಥರ ಸಂಪೂರ್ಣವಾದ ಪ್ರೀತಿ ಗಂಡನ ಮೇಲೆ ಒಲವು ಇಟ್ಕೊಂಡಾಗ ಅಂಥ ಮನೆಯಲ್ಲಿ ಆರ್ಥಿಕವಾಗಿ ತುಂಬಾ ಅಭಿವೃದ್ಧಿ ಆಗುತ್ತೆ. ಅಲ್ಲಿ ಕಷ್ಟ ಅನ್ನೋದಿರಲ್ಲ, ತುಂಬ ಸುಖವಾಗಿ ಅವ್ರ ಜೀವನ ಮಾಡ್ಬೋದು. ಈ ಥರದ್ದೊಂದು ಪರಿಸರನೇ ಅವ್ರಿಗೆ ರೆಡಿ ಮಾಡಿ ಕೊಡುತ್ತೆ. ಕೆಲವ್ರ ಮನೆಗಳಲ್ಲಿ ನಾವು ನೋಡ್ತೀವಿ, ಸಂಜೆ ಆಯ್ತಂದರೆ ಗಲಾಟೆ ಅಂದರೆ ಜಗಳಗಳು ನೋಡಿರ್ತೀವಿ, ಅಲ್ಲಿ ಬಡತನ ನಾವು ನೋಡ್ತಾ ಇದ್ದೀವಿ. ಬಟ್ ಇಲ್ಲಿ ಗುರುಗಳು ಹೇಳಿದ್ರು ಪ್ರೀತಿ ಜಾಸ್ತಿ ಇದ್ದಾಗ ಅಲ್ಲಿ ಅಂದರೆ ಅವರು ಅಭಿವೃದ್ಧಿ ಚೆನ್ನಾಗಾಗುತ್ತೆ. ಇದನ್ನು ನಾವು, ಇದು ಓಪನ್ ಸೀಕ್ರೆಟ್, ಅದನ್ನು ನಿಮ್ಮ ಮುಂದೆ ರಿವೀಲ್ ಮಾಡವ್ರೆ ಗುರುಗಳು.
भगवान कभी प्यार करने वाला को दुख नहीं पहुंचाएगा, अगर उसका सही प्यार है तो।
ಒರಿಜಿನಲ್ ಅಂದರೆ ಸ್ಪಷ್ಟವಾದ ಪ್ರೀತಿ ಇರಬೇಕು, ನಿಸ್ವಾರ್ಥ ಪ್ರೀತಿ ಇದ್ದರೆ ಅಲ್ಲಿ ಯಾರಿಗೂ ದುಃಖ ಇರಲ್ಲ.
मतलब के लिए नहीं। हस्बैंड वाइफ का रिलेशन कैसा है, ये पतिव्रता जैसा जीना है वाइफ, मतलब पति को व्रत शुद्धि से भगवान की तरह ऊपर लेके आना है।
हस्बैंड वाइफ को कैसा ट्रीट करना है, धर्म पत्नी, धर्म परिपालन करने के लिए पत्नी है, अधर्म परिपालन करने के लिए नहीं। वो पत्नी पति एक ही लेवल पे, मतलब भगवान की तरह, मतलब एकदम खुशी से जीने देखेगा तो अगर आपका घर पे हस्बैंड वाइफ मिलजुल के जीने वाला बहुत खुशी हस्बैंड वाइफ आएगा तो आपको अच्छा लगेगा ना?
अच्छे लगता है।
और आपका घर पे आके झगड़ा करने वाला हस्बैंड वाइफ है तो
वो बुरा लगता है।
सही में भगवान को भी हमको भगवान किस लिए धरती पे छोड़ा है? हमको इसलिए छोड़ा है धरती संभालने के लिए। हम अपना आप संभाल नहीं सकता है तो फिर धरती कैसे संभालेगा? हम खुश है तो भगवान हमको जो चाहिए देगा।
ಅಂದರೆ ಹೆಂಡತಿ ಅಂದರೆ ಪತಿವ್ರತೆಯಾಗಿ ಗಂಡನ ಒಂದು ಶ್ರೇಯಸ್ಸು, ಅವರ ಅಭಿವೃದ್ಧಿ, ಅವರನ್ನು ಒಂದು ದೇವ್ರ ಥರ ಅವರು ನೋಡಿಕೊಂಡು ಆ ಥರದ್ದೊಂದು ರೆಸ್ಪೆಕ್ಟ್ ಕೊಟ್ಟಾಗ ಅದೇ ರೀತಿ ಗಂಡ ಬಂದು ಧರ್ಮ ಪತ್ನಿಯಾಗಿ ಸ್ವೀಕಾರ ಮಾಡಿ ಒಂದು ಸಂತೋಷವಾದ ಒಂದು ಎಲ್ಲೋ ಅಲ್ಲಿ ಗಲಾಟೆ ಆಗ್ದಂಗೆ ಅವರ ಮನಸ್ಸುಗಳಲ್ಲಿ ಯಾವುದೋ ಒಂದು ನಿಸ್ವಾರ್ಥವಾಗಿ ಜೀವನಗಳಾಯಿತು ಅಂದಾಗ ದೇವರು ಖುಷಿ ಪಡ್ತಾನೆ, ಅಂಥ ಕುಟುಂಬಕ್ಕೆ ದೇವರು ಆಶೀರ್ವಾದ ಮಾಡ್ತಾರೆ.
अब ये निस्वार्थ आने के लिए क्या करने पड़ेगा? हमारा कॉम्प्लिकेटेड मेमोरी निकालना है।
ನಮಗೆ ಫಸ್ಟ್ ನಿಸ್ವಾರ್ಥ ಆಗ್ಬೇಕಂದ್ರೆ ನಮ್ಮ ಒಳಗಡೆ ತುಂಬ ಆಸೆಗಳಿದ್ದಾವೆ, ತುಂಬ ಏನೇನೋ ತುಂಬ್ಕೊಂಡಿದ್ದೀವಲ್ಲ, ಅದನ್ನು ಫಸ್ಟ್ ತೆಗಿಬೇಕು ಅಂತ.
ये कॉम्प्लिकेटेड मेमोरी निकालने के लिए हमारे पास कोई मेडिसिन नहीं मिलता है।
ಹಾಂ ಗುರುಜಿ, ಅಭಿ ಕೈಸೆ ಗುರು ಉಸ್ಕಾ
इसके लिए सूर्य भगवान को ही हो सकता है। हम सूर्य भगवान का सामने हमारा जो meditation के लिए बैठेगा, भगवान हमारा कॉम्प्लिकेटेड मेमोरी कंप्लीटली निकाल के देगा।
ಸೂಪರ್. ಇದರದ್ದು ಇನ್ನೊಂದು, ಇದ್ರದ್ದು ಬಿಫೋರ್ ನಾನು ಮಾತಾಡಿದ್ದೆ ಈ ವಿಚಾರನ, ಬಟ್ ಈಗ ಮತ್ತೆ ಟಾಪಿಕ್ ಬಂದಿದ್ದೀವಿ. ಈ ಒಂದು ನಮ್ಮ ದೇಹದಲ್ಲಿರೋ ನೆಗೆಟಿವ್ ಅಂಶಗಳನ್ನ, ನಮ್ಮಲ್ಲಿ ಏನೇನೋ ಯೋಚನೆಗಳು ಏನೇನೋ ತುಂಬಿಕೊಂಡು ನಾವು ಇಲ್ಲಿ ಜೀವನ ಮಾಡ್ತಾಯಿದ್ದೀವಿ. ಫಸ್ಟ್ ಇದನ್ನು ತೆಗೆದಾಕಿದ್ರೆ ನಾವು ಶುದ್ಧಿ ಆಗ್ತೀವಿ, ಅದಾದಮೇಲೆ ಜೀವನ ಸರಿ ಹೋಗುತ್ತೆ. ಬಟ್ ಇದನ್ನು ತೆಗೆದಾಕೋದು ಯಾವ ರೀತಿ, ಅದಕ್ಕೊಂದು ಮಾರ್ಗ ಬೇಕಲ್ಲ. ಸೊ ಗುರುಗಳು ಸೂರ್ಯ meditation, ಸನ್ ಮೆಡಿಟೇಷನ್ನಲ್ಲಿ ಈ ಒಂದು ಕರ್ಮ ನಮ್ಮಲ್ಲಿರೋ ಒಂದು ಸ್ಟಾಕ್ ಮೆಮೊರಿನ ರಿಮೂವ್ ಮಾಡೋ ಒಂದು ಕಾನ್ಸೆಪ್ಟಲ್ಲಿ ಅವರು ಆಲ್ರೆಡಿ ಮಾಡಿದ್ದಾರೆ ಸುಮಾರು ಜನಕ್ಕೆ. ಸೊ ಇದನ್ನು ಅವರು ಧ್ಯಾನದಲ್ಲಿ ಕೂರಿಸ್ತಾರೆ ಸೂರ್ಯ ಬಿಸಿಲಲ್ಲಿ. ಅದನ್ನು ಗುರುಜಿ ಆಪ್ನೆ ಬತಾ ದೋ ಕಂಪ್ಲೀಟ್ ಪ್ರೋಸೆಸ್ ಕೈಸೆ रहेगा आपका?
यही तो बता रहे मैं अभी आप लोगों के लिए बता रहे ये किस तरह से हमारा बॉडी में वर्कआउट हो रहा है।
हाँ बता दो। हाँ
अभी हमारा कॉम्प्लिकेटेड मेमोरी वाइप आउट होएगा तो ऑटोमेटिकली सूक्ष्म शरीर एक्टिवेट होगा।
हम्म हम्म
सूक्ष्म शरीर कहाँ जाएगा? माँ बाप का सामने ही जाएगा, डायरेक्ट भगवान का सामने जाएगा।
हम्म हम्म हम्म
तो भगवान का सामने जाते ही भगवान उसको क्या चाहिए उसको देगा।
हम्म हम्म ओके ओके
वापस आ गया 45 मिनट का बाद हम इतना खुश होगा, पहले दिन इतना खुशी मिल रहा है। रीज़न क्या है? यही है।
हम्म हम्म
आप दुनिया में कोई भी जीवन को देखो, खुले हुआ आसमान का नीचे खुशी जिंदगी जी रहे।
हम्म
सिर्फ हम मतलब खुले हुए आसमान से दूर जा रहे हैं। हम कभी moon से कनेक्टेड नहीं।
नहीं।
प्रपंच में 1/3 छोड़ के बाकी पूरा पानी है।
ಗುರುಗಳು ಹೇಳ್ತಾ ಇದ್ದಿದ್ದು ಸಿಂಪಲ್ಲಾಗಿ ಒಂದು ವಿಶಾಲವಾದ ಒಂದು ಭೂಭಾಗ ಇದು. ಇಲ್ಲಿ ಎಲ್ಲರೂ ಕೂಡ ಎಲ್ಲ ಪ್ರಾಣಿ ಪಕ್ಷಿಗಳು ಕೂಡ ಔಟ್ಸೈಡ್ ಹೊರಗಡೆ ಒಂದು ಸ್ವಚ್ಛಂದವಾಗಿ ಆನಂದವಾಗಿ ಜೀವನ ಮಾಡ್ತಾ ಇದ್ದಾವೆ. ನಾವು ಮಾತ್ರ ಒಂದು ಸೈಡ್ ಎಲ್ಲೋ ಅವುಗಳನ್ನ ಬಿಟ್ಟು ಹೊರಗಡೆ ಕೂತಿದ್ದೀವಿ. ಸೊ ನಮ್ಮಲ್ಲಿರೋ ಒಂದು ನೆಗೆಟಿವ್ಗಳನ್ನ ರಿಮೂವ್ ಮಾಡಬೇಕಂದ್ರೆ ಸೂರ್ಯ ಒಂದು ಧ್ಯಾನದಲ್ಲಿ ನಮ್ಮನ್ನು 45 ನಿಮಿಷ ಕೂರಿಸ್ತಾರೆ. ಆವಾಗ ನಮ್ಮ ಸೂಕ್ಷ್ಮ ಶರೀರ ಆಕ್ಟಿವ್ ಆಗಿ ಅದು ಸೂರ್ಯ ಲೋಕಕ್ಕೆ, ಅಂದರೆ ಅವರು ನಾವು ಎಲ್ಲಿಂದ ಬಂದಿರ್ತೀವೋ ಅಲ್ಲಿಗೆ ಅದು ಹೋಗಿ ಪ್ರಯಾಣ ಮಾಡಿ ಅಲ್ಲಿ ದೈವದೊಂದು darshana ಆಶೀರ್ವಾದ ಪಡೆದು ನಮಗೇನು ಬೇಕೋ ಅಲ್ಲಿ ಅದು ದೈವ ಕೊಡ್ತದೆ. ಅದಕ್ಕೆ ತೊಗೊಂಡು ನಾವು ಬಂದಾಗ ನಮ್ಮ ದೇಹಕ್ಕಾಗೋ ಸಂತೋಷ ಇನ್ಯಾವ ಒಂದು ಇದಕ್ಕೂ ಆಗಲ್ಲ. ಅಷ್ಟು ಒಂದು ಸಂತೋಷ ನಮಗೆ ಫಸ್ಟ್ ಡೇನಲ್ಲೇ ಸಿಗುತ್ತೆ. ಸೊ ಇದು ಒಂದು ಕಾನ್ಸೆಪ್ಟು. ಸೊ ಇದನ್ನು ಮಾತಾಡಿದ್ರು ಗುರುಗಳು. ಸೊ ನಾವು ಇನ್ನೊಂದಷ್ಟು ಗುರುಜಿ ಅಭಿ ಎಪಿಸೋಡ್ ಖತಮ್ करके नेक्स्ट एपिसोड में कंप्लीट ऐसे सूर्य नमस्कार और चंद्र नमस्कार का बारे में ಸೊ ಬಾತ್ ಕರೆಂಗೆ.
हाँ हाँ हाँ।
ಸೊ ಇದನ್ನು ಇಲ್ಲಿಗೆ ಮುಗಿಸ್ತೀನಿ, ಟೈಮ್ ಜಾಸ್ತಿ ಆಗಿರೋದ್ರಿಂದ. ನೆಕ್ಸ್ಟು ನಾನು ಇದ್ರ ಬಗ್ಗೆ ಡೀಪಾಗಿ ಮಾತಾಡ್ತೀನಿ ಗುರುಗಳ ಜೊತೆ. ನಮಸ್ಕಾರ.